Prajwal pendrive ಕೇಸ್ನಲ್ಲಿ ಮತ್ತೊಂದು ಮಹತ್ವದ ಬೆಳವಣಿಗೆ ಆಗಿದೆ. ಪ್ರಜ್ವಲ್ ವಿರುದ್ಧ ಮತ್ತೊಂದು ಕಂಪ್ಲೇಂಟ್ ದಾಖಲಾಗಿರುವಂತದ್ದು. ಮತ್ತೊಬ್ಬ ಸಂತ್ರಸ್ತೆ prajwal revanna ವಿರುದ್ಧ ದೂರನ್ನ ನೀಡಿರೋದು. ಇದ್ರ ಬಗ್ಗೆ ಖಾತ್ರಿಯಾದ ಸುದ್ದಿಯನ್ನ ಕೊಟ್ಟಿರೋದು ಸ್ವತಃ ಗೃಹ ಮಂತ್ರಿ ಡಾಕ್ಟರ್ g parameshwara. ನಿನ್ನೆ ಮತ್ತೊಬ್ಬ ಸಂತ್ರಸ್ತೆ ದೂರನ್ನ ನೀಡಿದ್ದಾರೆ. ಎರಡನೇ ಸಂತ್ರಸ್ತೆಯ ದೂರನ್ನ ದಾಖಲಿಸಿಕೊಂಡಿದ್ದೇವೆ. ಸಂತ್ರಸ್ತ ಮಹಿಳೆಯರಿಗೆ ಬಿಗಿ ಭದ್ರತೆಯನ್ನ ಕೊಡ್ತೇವೆ, ಯಾರು ಕೂಡ ಭಯ ಬೀಳುವ ಅಗತ್ಯ ಇಲ್ಲ, ಕಂಪ್ಲೇಂಟ್ ಕೊಡೋರು ಕೊಡಬಹುದು ಅನ್ನುವಂತಹ ಸಂದೇಶ ರವಾನೆಯಾಗಿದೆ ಡಾಕ್ಟರ್ g parameshwara ಅವರಿಂದ. ಮತ್ತೊಬ್ಬ ಸಂತ್ರಸ್ತೆ ಈಗ prajwal revanna ವಿರುದ್ಧ ದೂರನ್ನ ದಾಖಲು ಮಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸ್ವತಃ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ.
ಅವರ ಅವರ ವಿಚಾರಗಳನ್ನು ನಾನು ಪ್ರಸ್ ಯಾರು ಮಹಿಳೆ, ಸಂತ್ರಸ್ತ ಮಹಿಳೆ ಅವರ ಸ್ಟೇಟ್ಮೆಂಟ್ಗಳನ್ನೆಲ್ಲ ರೆಕಾರ್ಡ್ ಮಾಡಿದ್ದಾರೆ. ನಿನ್ನೆ ದಿವಸ ಮತ್ತೋರ್ವ ಮಹಿಳೆ ಕಂಪ್ಲೇಂಟ್ಸನ್ನು ಕೊಟ್ಟಿದ್ದಾರೆ. ಅವರ ಅವರ ವಿಚಾರಗಳನ್ನು ನಾನು ಪ್ರಸ್ತಾಪ ಮಾಡಬಾರ್ದು, ಮಾಡೋದಿಲ್ಲ. ಇನ್ನೊಬ್ಬ ಮಹಿಳೆ ಕೊಟ್ಟಿದ್ದಾರೆ ಅಷ್ಟೇ ಹೇಳ್ತೇನೆ. ಈ ಕಂಪ್ಲೇಂಟ್ ಬಂದಿರೋದು ಎರಡನೇ ಕಂಪ್ಲೇಂಟ್ ಬಂದಿದೆ. ನಾವು ಯಾರು ಮಹಿಳೆಯರು ಇದರಲ್ಲಿ ಭಾಗಿಗಳಾಗಿದ್ದಾರೆ ಅನ್ನುವಂಥ ವಿಚಾರ ಇದೆ, ಅವರಿಗೆ ನಾನು ಭರವಸೆ ಕೊಡ್ತೇನೆ, ನಾವು ಎಲ್ಲ ಪ್ರೊಟೆಕ್ಷನನ್ನು ಕೂಡ ಅವರಿಗೆ ಕೊಡ್ತೇವೆ.
ಪ್ರಜ್ವಲ್ ಪೆನ್ಡ್ರೈವ್ ಕೇಸ್ನಲ್ಲಿ ಮತ್ತೊಂದು ಮಹತ್ವದ ಬೆಳವಣಿಗೆ ಆಗಿದೆ. ಪ್ರಜ್ವಲ್ ವಿರುದ್ಧ ಮತ್ತೊಂದು ಕಂಪ್ಲೇಂಟ್ ದಾಖಲಾಗಿರುವಂತದ್ದು. ಮತ್ತೊಬ್ಬ ಸಂತ್ರಸ್ತೆ prajwal revanna ವಿರುದ್ಧ ದೂರನ್ನ ನೀಡಿರೋದು. ಇದ್ರ ಬಗ್ಗೆ ಖಾತ್ರಿಯಾದ ಸುದ್ದಿಯನ್ನ ಕೊಟ್ಟಿರೋದು ಸ್ವತಃ ಗೃಹ ಮಂತ್ರಿ ಡಾಕ್ಟರ್ g parameshwara. ನಿನ್ನೆ ಮತ್ತೊಬ್ಬ ಸಂತ್ರಸ್ತೆ ದೂರನ್ನ ನೀಡಿದ್ದಾರೆ. ಎರಡನೇ ಸಂತ್ರಸ್ತೆಯ ದೂರನ್ನ ದಾಖಲಿಸಿಕೊಂಡಿದ್ದೇವೆ. ಸಂತ್ರಸ್ತ ಮಹಿಳೆಯರಿಗೆ ಬಿಗಿ ಭದ್ರತೆಯನ್ನ ಕೊಡ್ತೇವೆ, ಯಾರು ಕೂಡ ಭಯ ಬೀಳುವ ಅಗತ್ಯ ಇಲ್ಲ, ಕಂಪ್ಲೇಂಟ್ ಕೊಡೋರು ಕೊಡಬಹುದು ಅನ್ನುವಂತಹ ಸಂದೇಶ ರವಾನೆಯಾಗಿದೆ ಡಾಕ್ಟರ್ ಜಿ
ನನ್ನ ನೆಲದ ಭಾಷೆಯು ದೂರ ಬಲು ದೂರ, ಈ ಮನಕಂತೂ ದಾರಿ ತೋರುತ್ತಿದೆ. ಆ ಭಾಷೆಯದೇ ಬೆಳ ಬೆಳಕು ಬೆಳಕುವ ಬೆಳಕು ಬೆಳಕುವ.
ದೂರ ಎಷ್ಟೇ ಹೋಗಿ ಈ ಭಾಷೆಯಿಂದ ದೂರವಾಗಲಾರಿರಿ. ವಿಮಲ್, ನಮ್ಮ ಭಾಷೆ ಕೇಸರಿ.
parameshwar ಅವರಿಂದ. ಮತ್ತೊಬ್ಬ ಸಂತ್ರಸ್ತೆ ಈಗ prajwal revanna ವಿರುದ್ಧ ದೂರನ್ನ ದಾಖಲು ಮಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸ್ವತಃ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ.
ಅವರ ಅವರ ವಿಚಾರಗಳನ್ನು ನಾನು ಪ್ರಸ್ ಯಾರು ಮಹಿಳೆ, ಸಂತ್ರಸ್ತ ಮಹಿಳೆ ಅವರ ಸ್ಟೇಟ್ಮೆಂಟ್ಗಳನ್ನೆಲ್ಲ ರೆಕಾರ್ಡ್ ಮಾಡಿದ್ದಾರೆ. ನಿನ್ನೆ ದಿವಸ ಮತ್ತೋರ್ವ ಮಹಿಳೆ ಕಂಪ್ಲೇಂಟ್ಸನ್ನು ಕೊಟ್ಟಿದ್ದಾರೆ. ಅವರ ಅವರ ವಿಚಾರಗಳನ್ನು ನಾನು ಪ್ರಸ್ತಾಪ ಮಾಡಬಾರ್ದು, ಮಾಡೋದಿಲ್ಲ. ಇನ್ನೊಬ್ಬ ಮಹಿಳೆ ಕೊಟ್ಟಿದ್ದಾರೆ ಅಷ್ಟೇ ಹೇಳ್ತೇನೆ. ಈ ಕಂಪ್ಲೇಂಟ್ ಬಂದಿರೋದು ಎರಡನೇ ಕಂಪ್ಲೇಂಟ್ ಬಂದಿದೆ. ನಾವು ಯಾರು ಮಹಿಳೆಯರು ಇದರಲ್ಲಿ ಭಾಗಿಗಳಾಗಿದ್ದಾರೆ ಅನ್ನುವಂಥ ವಿಚಾರ ಇದೆ, ಅವರಿಗೆ ನಾನು ಭರವಸೆ ಕೊಡ್ತೇನೆ, ನಾವು ಎಲ್ಲ ಪ್ರೊಟೆಕ್ಷನನ್ನು ಕೂಡ ಅವರಿಗೆ ಕೊಡ್ತೇವೆ.
ಪ್ರಜ್ವಲ್ ಪೆನ್ಡ್ರೈವ್ ಕೇಸ್ನಲ್ಲಿ ಮತ್ತೊಂದು ಮಹತ್ವದ ಬೆಳವಣಿಗೆ ಆಗಿದೆ. ಪ್ರಜ್ವಲ್ ವಿರುದ್ಧ ಮತ್ತೊಂದು ಕಂಪ್ಲೇಂಟ್ ದಾಖಲಾಗಿರುವಂತದ್ದು. ಮತ್ತೊಬ್ಬ ಸಂತ್ರಸ್ತೆ prajwal revanna ವಿರುದ್ಧ ದೂರನ್ನ ನೀಡಿರೋದು. ಇದ್ರ ಬಗ್ಗೆ ಖಾತ್ರಿಯಾದ ಸುದ್ದಿಯನ್ನ ಕೊಟ್ಟಿರೋದು ಸ್ವತಃ ಗೃಹ ಮಂತ್ರಿ ಡಾಕ್ಟರ್ g parameshwara. ನಿನ್ನೆ ಮತ್ತೊಬ್ಬ ಸಂತ್ರಸ್ತೆ ದೂರನ್ನ ನೀಡಿದ್ದಾರೆ. ಎರಡನೇ ಸಂತ್ರಸ್ತೆಯ ದೂರನ್ನ ದಾಖಲಿಸಿಕೊಂಡಿದ್ದೇವೆ. ಸಂತ್ರಸ್ತ ಮಹಿಳೆಯರಿಗೆ ಬಿಗಿ ಭದ್ರತೆಯನ್ನ ಕೊಡ್ತೇವೆ, ಯಾರೂ ಕೂಡ ಭಯ ಬೀಳುವ ಅಗತ್ಯ ಇಲ್ಲ, ಕಂಪ್ಲೇಂಟ್ ಕೊಡೋರು ಕೊಡಬಹುದು ಅನ್ನುವಂತಹ ಸಂದೇಶ ರವಾನೆಯಾಗಿದೆ ಡಾಕ್ಟರ್ g parameshwara ಅವರಿಂದ. ಮತ್ತೊಬ್ಬ ಸಂತ್ರಸ್ತೆ ಈಗ prajwal revanna ವಿರುದ್ಧ ದೂರನ್ನ ದಾಖಲು ಮಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸ್ವತಃ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ.
ಅವರ ಅವರ ವಿಚಾರಗಳನ್ನು ನಾನು ಪ್ರಸ್ ಯಾರು ಮಹಿಳೆ, ಸಂತ್ರಸ್ತ ಮಹಿಳೆ ಅವರ ಸ್ಟೇಟ್ಮೆಂಟ್ಗಳನ್ನೆಲ್ಲ ರೆಕಾರ್ಡ್ ಮಾಡಿದ್ದಾರೆ. ನಿನ್ನೆ ದಿವಸ ಮತ್ತೋರ್ವ ಮಹಿಳೆ ಕಂಪ್ಲೇಂಟ್ಸನ್ನು ಕೊಟ್ಟಿದ್ದಾರೆ. ಅವರ ಅವರ ವಿಚಾರಗಳನ್ನು ನಾನು ಪ್ರಸ್ತಾಪ ಮಾಡಬಾರ್ದು, ಮಾಡೋದಿಲ್ಲ. ಇನ್ನೊಬ್ಬ ಮಹಿಳೆ ಕೊಟ್ಟಿದ್ದಾರೆ ಅಷ್ಟೇ ಹೇಳ್ತೇನೆ. ಈ ಕಂಪ್ಲೇಂಟ್ ಬಂದಿರೋದು ಎರಡನೇ ಕಂಪ್ಲೇಂಟ್ ಬಂದಿದೆ. ನಾವು ಯಾರು ಮಹಿಳೆಯರು ಇದರಲ್ಲಿ ಭಾಗಿಗಳಾಗಿದ್ದಾರೆ ಅನ್ನುವಂಥ ವಿಚಾರ ಇದೆ, ಅವರಿಗೆ ನಾನು ಭರವಸೆ ಕೊಡ್ತೇನೆ, ನಾವು ಎಲ್ಲ ಪ್ರೊಟೆಕ್ಷನನ್ನು ಕೂಡ ಅವರಿಗೆ ಕೊಡ್ತೇವೆ.
ಪ್ರಜ್ವಲ್ ಪೆನ್ಡ್ರೈವ್ ಕೇಸ್ನಲ್ಲಿ ಮತ್ತೊಂದು ಮಹತ್ವದ ಬೆಳವಣಿಗೆ ಆಗಿದೆ. ಪ್ರಜ್ವಲ್ ವಿರುದ್ಧ ಮತ್ತೊಂದು ಕಂಪ್ಲೇಂಟ್ ದಾಖಲಾಗಿರುವಂತದ್ದು. ಮತ್ತೊಬ್ಬ ಸಂತ್ರಸ್ತೆ prajwal revanna ವಿರುದ್ಧ ದೂರನ್ನ ನೀಡಿರೋದು. ಇದ್ರ ಬಗ್ಗೆ ಖಾತ್ರಿಯಾದ ಸುದ್ದಿಯನ್ನ ಕೊಟ್ಟಿರೋದು ಸ್ವತಃ ಗೃಹ ಮಂತ್ರಿ ಡಾಕ್ಟರ್ g parameshwara. ನಿನ್ನೆ ಮತ್ತೊಬ್ಬ ಸಂತ್ರಸ್ತೆ ದೂರನ್ನ ನೀಡಿದ್ದಾರೆ. ಎರಡನೇ ಸಂತ್ರಸ್ತೆಯ ದೂರನ್ನ ದಾಖಲಿಸಿಕೊಂಡಿದ್ದೇವೆ. ಸಂತ್ರಸ್ತ ಮಹಿಳೆಯರಿಗೆ ಬಿಗಿ ಭದ್ರತೆಯನ್ನ ಕೊಡ್ತೇವೆ, ಯಾರೂ ಕೂಡ ಭಯ ಬೀಳುವ ಅಗತ್ಯ ಇಲ್ಲ, ಕಂಪ್ಲೇಂಟ್ ಕೊಡೋರು ಕೊಡಬಹುದು ಅನ್ನುವಂತಹ ಸಂದೇಶ ರವಾನೆಯಾಗಿದೆ ಡಾಕ್ಟರ್ g parameshwara ಅವರಿಂದ. ಮತ್ತೊಬ್ಬ ಸಂತ್ರಸ್ತೆ ಈಗ prajwal revanna ವಿರುದ್ಧ ದೂರನ್ನ ದಾಖಲು ಮಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸ್ವತಃ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ.
ಅವರ ಅವರ ವಿಚಾರಗಳನ್ನು ನಾನು ಪ್ರಸ್ ಯಾರು ಮಹಿಳೆ, ಸಂತ್ರಸ್ತ ಮಹಿಳೆ ಅವರ ಸ್ಟೇಟ್ಮೆಂಟ್ಗಳನ್ನೆಲ್ಲ ರೆಕಾರ್ಡ್ ಮಾಡಿದ್ದಾರೆ. ನಿನ್ನೆ ದಿವಸ ಮತ್ತೋರ್ವ ಮಹಿಳೆ ಕಂಪ್ಲೇಂಟ್ಸನ್ನು ಕೊಟ್ಟಿದ್ದಾರೆ. ಅವರ ಅವರ ವಿಚಾರಗಳನ್ನು ನಾನು ಪ್ರಸ್ತಾಪ ಮಾಡಬಾರ್ದು, ಮಾಡೋದಿಲ್ಲ. ಇನ್ನೊಬ್ಬ ಮಹಿಳೆ ಕೊಟ್ಟಿದ್ದಾರೆ ಅಷ್ಟೇ ಹೇಳ್ತೇನೆ. ಈ ಕಂಪ್ಲೇಂಟ್ ಬಂದಿರೋದು ಎರಡನೇ ಕಂಪ್ಲೇಂಟ್ ಬಂದಿದೆ. ನಾವು ಯಾರು ಮಹಿಳೆಯರು ಇದರಲ್ಲಿ ಭಾಗಿಗಳಾಗಿದ್ದಾರೆ ಅನ್ನುವಂಥ ವಿಚಾರ ಇದೆ, ಅವರಿಗೆ ನಾನು ಭರವಸೆ ಕೊಡ್ತೇನೆ, ನಾವು ಎಲ್ಲ ಪ್ರೊಟೆಕ್ಷನನ್ನು ಕೂಡ ಅವರಿಗೆ ಕೊಡ್ತೇವೆ.
ಪ್ರಜ್ವಲ್ ಪೆನ್ಡ್ರೈವ್ ಕೇಸ್ನಲ್ಲಿ ಮತ್ತೊಂದು ಮಹತ್ವದ ಬೆಳವಣಿಗೆ ಆಗಿದೆ. ಪ್ರಜ್ವಲ್ ವಿರುದ್ಧ ಮತ್ತೊಂದು ಕಂಪ್ಲೇಂಟ್ ದಾಖಲಾಗಿರುವಂತದ್ದು. ಮತ್ತೊಬ್ಬ ಸಂತ್ರಸ್ತೆ prajwal revanna ವಿರುದ್ಧ ದೂರನ್ನ ನೀಡಿರೋದು. ಇದ್ರ ಬಗ್ಗೆ ಖಾತ್ರಿಯಾದ ಸುದ್ದಿಯನ್ನ ಕೊಟ್ಟಿರೋದು ಸ್ವತಃ ಗೃಹ ಮಂತ್ರಿ ಡಾಕ್ಟರ್ g parameshwara. ನಿನ್ನೆ ಮತ್ತೊಬ್ಬ ಸಂತ್ರಸ್ತೆ ದೂರನ್ನ ನೀಡಿದ್ದಾರೆ. ಎರಡನೇ ಸಂತ್ರಸ್ತೆಯ ದೂರನ್ನ ದಾಖಲಿಸಿಕೊಂಡಿದ್ದೇವೆ. ಸಂತ್ರಸ್ತ ಮಹಿಳೆಯರಿಗೆ ಬಿಗಿ ಭದ್ರತೆಯನ್ನ ಕೊಡ್ತೇವೆ, ಯಾರೂ ಕೂಡ ಭಯ ಬೀಳುವ ಅಗತ್ಯ ಇಲ್ಲ, ಕಂಪ್ಲೇಂಟ್ ಕೊಡೋರು ಕೊಡಬಹುದು ಅನ್ನುವಂತಹ ಸಂದೇಶ ರವಾನೆಯಾಗಿದೆ ಡಾಕ್ಟರ್ g parameshwara ಅವರಿಂದ. ಮತ್ತೊಬ್ಬ ಸಂತ್ರಸ್ತೆ ಈಗ prajwal revanna ವಿರುದ್ಧ ದೂರನ್ನ ದಾಖಲು ಮಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸ್ವತಃ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ.
ಅವರ ಅವರ ವಿಚಾರಗಳನ್ನು ನಾನು ಪ್ರಸ್ ಯಾರು ಮಹಿಳೆ, ಸಂತ್ರಸ್ತ ಮಹಿಳೆ ಅವರ ಸ್ಟೇಟ್ಮೆಂಟ್ಗಳನ್ನೆಲ್ಲ ರೆಕಾರ್ಡ್ ಮಾಡಿದ್ದಾರೆ. ನಿನ್ನೆ ದಿವಸ ಮತ್ತೋರ್ವ ಮಹಿಳೆ ಕಂಪ್ಲೇಂಟ್ಸನ್ನು ಕೊಟ್ಟಿದ್ದಾರೆ. ಅವರ ಅವರ ವಿಚಾರಗಳನ್ನು ನಾನು ಪ್ರಸ್ತಾಪ ಮಾಡಬಾರ್ದು, ಮಾಡೋದಿಲ್ಲ. ಇನ್ನೊಬ್ಬ ಮಹಿಳೆ ಕೊಟ್ಟಿದ್ದಾರೆ ಅಷ್ಟೇ ಹೇಳ್ತೇನೆ. ಈ ಕಂಪ್ಲೇಂಟ್ ಬಂದಿರೋದು ಎರಡನೇ ಕಂಪ್ಲೇಂಟ್ ಬಂದಿದೆ. ನಾವು ಯಾರು ಮಹಿಳೆಯರು ಇದರಲ್ಲಿ ಭಾಗಿಗಳಾಗಿದ್ದಾರೆ ಅನ್ನುವಂಥ ವಿಚಾರ ಇದೆ, ಅವರಿಗೆ ನಾನು ಭರವಸೆ ಕೊಡ್ತೇನೆ, ನಾವು ಎಲ್ಲ ಪ್ರೊಟೆಕ್ಷನನ್ನು ಕೂಡ ಅವರಿಗೆ ಕೊಡ್ತೇವೆ.
ಪ್ರಜ್ವಲ್ ಪೆನ್ಡ್ರೈವ್ ಕೇಸ್ನಲ್ಲಿ ಮತ್ತೊಂದು ಮಹತ್ವದ ಬೆಳವಣಿಗೆ ಆಗಿದೆ. ಪ್ರಜ್ವಲ್ ವಿರುದ್ಧ ಮತ್ತೊಂದು ಕಂಪ್ಲೇಂಟ್ ದಾಖಲಾಗಿರುವಂತದ್ದು. ಮತ್ತೊಬ್ಬ ಸಂತ್ರಸ್ತೆ prajwal revanna ವಿರುದ್ಧ ದೂರನ್ನ ನೀಡಿರೋದು. ಇದ್ರ ಬಗ್ಗೆ ಖಾತ್ರಿಯಾದ ಸುದ್ದಿಯನ್ನ ಕೊಟ್ಟಿರೋದು ಸ್ವತಃ ಗೃಹ ಮಂತ್ರಿ ಡಾಕ್ಟರ್ g parameshwara. ನಿನ್ನೆ ಮತ್ತೊಬ್ಬ ಸಂತ್ರಸ್ತೆ ದೂರನ್ನ ನೀಡಿದ್ದಾರೆ. ಎರಡನೇ ಸಂತ್ರಸ್ತೆಯ ದೂರನ್ನ ದಾಖಲಿಸಿಕೊಂಡಿದ್ದೇವೆ. ಸಂತ್ರಸ್ತ ಮಹಿಳೆಯರಿಗೆ ಬಿಗಿ ಭದ್ರತೆಯನ್ನ ಕೊಡ್ತೇವೆ, ಯಾರೂ ಕೂಡ ಭಯ ಬೀಳುವ ಅಗತ್ಯ ಇಲ್ಲ, ಕಂಪ್ಲೇಂಟ್ ಕೊಡೋರು ಕೊಡಬಹುದು ಅನ್ನುವಂತಹ ಸಂದೇಶ ರವಾನೆಯಾಗಿದೆ ಡಾಕ್ಟರ್ g parameshwara ಅವರಿಂದ. ಮತ್ತೊಬ್ಬ ಸಂತ್ರಸ್ತೆ ಈಗ prajwal revanna ವಿರುದ್ಧ ದೂರನ್ನ ದಾಖಲು ಮಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸ್ವತಃ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ.
ಅವರ ಅವರ ವಿಚಾರಗಳನ್ನು ನಾನು ಪ್ರಸ್ ಯಾರು ಮಹಿಳೆ, ಸಂತ್ರಸ್ತ ಮಹಿಳೆ ಅವರ ಸ್ಟೇಟ್ಮೆಂಟ್ಗಳನ್ನೆಲ್ಲ ರೆಕಾರ್ಡ್ ಮಾಡಿದ್ದಾರೆ. ನಿನ್ನೆ ದಿವಸ ಮತ್ತೋರ್ವ ಮಹಿಳೆ ಕಂಪ್ಲೇಂಟ್ಸನ್ನು ಕೊಟ್ಟಿದ್ದಾರೆ. ಅವರ ಅವರ ವಿಚಾರಗಳನ್ನು ನಾನು ಪ್ರಸ್ತಾಪ ಮಾಡಬಾರ್ದು, ಮಾಡೋದಿಲ್ಲ. ಇನ್ನೊಬ್ಬ ಮಹಿಳೆ ಕೊಟ್ಟಿದ್ದಾರೆ ಅಷ್ಟೇ ಹೇಳ್ತೇನೆ. ಈ ಕಂಪ್ಲೇಂಟ್ ಬಂದಿರೋದು ಎರಡನೇ ಕಂಪ್ಲೇಂಟ್ ಬಂದಿದೆ. ನಾವು ಯಾರು ಮಹಿಳೆಯರು ಇದರಲ್ಲಿ ಭಾಗಿಗಳಾಗಿದ್ದಾರೆ ಅನ್ನುವಂಥ ವಿಚಾರ ಇದೆ.